ಭಾರತೀಯ ಜನತಾ ಪಕ್ಷದ ದಾಂಡೇಲಿ ತಾಲೂಕು ಘಟಕದ ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಗೆ ಹಳೆ ನಗರಸಭೆ ಮೈದಾನದಲ್ಲಿ ಬೃಹತ್ ಕಾರ್ಯಕರ್ತರ ಸಮಾವೇಶ ನಡೆಯಲಿದೆ ಎಂದು ದಾಂಡೇಲಿ ಬಿಜೆಪಿ ಘಟಕದ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್ ತಿಳಿಸಿದರು. ಪಕ್ಷದ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ವಿಧಾನಸಭಾ ಚುನಾವಣೆ ಸಮೀಪಿಸುತ್ತಿದೆ. ಅದರ ಭಾಗವಾಗಿ ಈಗಾಗಲೇ ಹಳಿಯಾಳ ಮತ್ತು ಜೊಯ್ಡಾದಲ್ಲಿ ಕಾರ್ಯಕರ್ತರ ಸಮಾವೇಶಗಳು ನಡೆದಿದೆ. ದಾಂಡೇಲಿ ಮಂಡಲದ ಸಮಾವೇಶವನ್ನ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದು, ಈ ಸಮಾವೇಶಕ್ಕೂ ಮುನ್ನ ಮಂಗಳವಾರ ಸಂಜೆ ಐದು ಗಂಟೆಗೆ ದಾಂಡೇಲಿಯ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಭಾಜಪ ಯುವ ಮೋರ್ಚಾ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ನಡೆಯಲಿದೆ. ಈ ಬೈಕ್ ರ್ಯಾಲಿ ಹಾಗೂ ಸಮಾವೇಶದಲ್ಲಿ ಸರ್ವರು ಭಾಗವಹಿಸುವಂತೆ ಮನವಿ ಮಾಡಿದರು.
ಜೋಡಾದ ಒಂದು ಮಹಾಶಕ್ತಿ ಕೇಂದ್ರದ ಸಮಾವೇಶವನ್ನು ಮಾಡಿದೆ. ದಾಂಡೇಲಿಯ ಮೂರು ಮಹಾಶಕ್ತಿ ಕೇಂದ್ರವನ್ನು ಒಂದು ಕಡೆ ಮಾಡಿಕೊಂಡು ನಾಳೆ ದಾಂಡೇಲಿಯಲ್ಲಿ ಇದು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೊಂದನೇ ತಾರೀಕಿಗೆ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಚುನಾವಣೆ ದೃಷ್ಟಿಯಿಂದ ನಾವು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಅವರ ಮುಖಾಂತರ ಜನರಿಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸುನಿಲ್ ಹೆಗಡೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಕಾರ್ಯಕರ್ತರಿಗೆ ತಿಳಿಸಿ ಹೇಳ್ತಾರೆ. ಅದನ್ನು ಆ ಒಂದು ಸಮಾವೇಶದಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರು ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸಗಳನ್ನು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ.
ಭಾಜಪಾ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ ಮಾತನಾಡಿ, ಈ ಕ್ಷೇತ್ರದ ಶಾಸಕ ಆರ್ವಿ ದೇಶಪಾಂಡೆಯವರು ಕಳೆದ ಚುನಾವಣೆಯಲ್ಲಿ ಮಹಿಳೆಯರಿಗೆ ಉದ್ಯೋಗ ನೀಡೋದಾಗಿ ಭರವಸೆ ನೀಡಿದ್ರು ಹಾಗೂ ಮುಂದಿನ ಮುಖ್ಯಮಂತ್ರಿ ಇವರೇ ಎಂದು ಪ್ರಚಾರ ಮಾಡುತ್ತಾ ಮತಗಳನ್ನ ಪಡೆದರು. ಆದರೆ ಈ ಬಾರಿ ಚುನಾವಣೆಯಲ್ಲಿ ಅದು ಸಾಧ್ಯವಾಗುವುದಿಲ್ಲ. ಜನರು ಈಗಾಗಲೇ ಎಚ್ಚೆತ್ತುಕೊಂಡಿದ್ದಾರೆ. ಬಿಜೆಪಿ ಪಕ್ಷವನ್ನ ಗೆಲ್ಲಿಸುವ ಸಂಕಲ್ಪ ಮಾಡಿದ್ದಾರೆ. ಸಮೃದ್ಧ ಕರ್ನಾಟಕಕ್ಕಾಗಿ ನಾವೆಲ್ಲರೂ ಒಂದಾಗಿ ಈ ಬಾರಿ ಹಳಿಯಾಳ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಗೆಲ್ಲಿಸುವ ಜೊತೆಗೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತ ಮತ್ತೊಮ್ಮೆ ಬರುವಂತೆ ಪ್ರಯತ್ನ ಪಡಬೇಕು ಎಂದರು. ಭಾಜಪಾ ಕಾರ್ಯದರ್ಶಿ ಗುರುಮಠಪತಿ ಮಾತನಾಡಿ, ಶಾಸಕ ದೇಶಪಾಂಡೆಯವರು ಚುನಾವಣೆ ಹತ್ತಿರವಿರುವಾಗ ವಿವಿಧ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಈ ಬಾರಿ ಆರ್ವಿ ದೇಶಪಾಂಡೆಯವರನ್ನ ಮನೆಗೆ ಕಳುಹಿಸಿ ಬಿಜೆಪಿ ಕಾರ್ಯಕರ್ತರು ಒಗ್ಗೂಡಿ ಕೆಲಸ ಮಾಡಬೇಕು ಹಾಗೂ ಮಂಗಳವಾರ ನಡೆಯಲಿರುವ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಭಾಜಪಾದ ಶಕ್ತಿ ತೋರಿಸಬೇಕು ಎಂದರು. ಭಾಜಪಾ ಮುಖಂಡ ಟಿಎಸ್ ಬಾಲಮಣಿ ಮಾತನಾಡಿ, ಹಳಿಯಾಳದಲ್ಲಿ ನಡೆದ ರಥಯಾತ್ರೆಯ ಸಂದರ್ಭದಲ್ಲಿ ಸೇರಿದ ಜನಸ್ತೋಮವನ್ನ ಕಂಡು ವಿಚಲಿತವಾಗಿರುವ ಕಾಂಗ್ರೆಸ್ ಮುಖಂಡರು ದಾಂಡೇಲಿ ಜೊಯ್ಡಾದಿಂದ ಪೇಮೆಂಟ್ ಕಾರ್ಯಕರ್ತರನ್ನ ಕರೆದುಕೊಂಡು ಹೋಗಲಾಗಿದೆ ಎಂದು ಸುಳ್ಳು ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಭಾಜಪಾ ಮುಖಂಡರಾದ ಟಿಎಸ್ ಬಾಲಮಣಿ, ಸಂತೋಷ್ ಸೋಮನಾಚೆ, ರವಿ ಗಾಂವ್ಕರ್, ರೂಪೇಶ್ ಪವಾರ್, ಶಾರದಾ ಪರಶುರಾಮ್, ನಗರಸಭಾ ಸದಸ್ಯರಾದ ನರೇಂದ್ರ ಚೌಹಾಣ್, ಬುದ್ಧಿವಂತ ಗೌಡ ಪಾಟೀಲ್, ದಶರಥ ಬಂಡಿವಡ್ಡರ್, ರಮಾ ರವೀಂದ್ರ, ಪದ್ಮಜಾ ಜನ್ನು, ಶೋಭಾ ಜಾಧವ್, ಪ್ರಮುಖರಾದ ಮಂಜು, ಮುಸ್ತಾಕ್ ಶೇಖ್, ರಫೀಕ್ ಹುದ್ದಾರ್ ಮುಂತಾದವರು ಇದ್ದರು. ಯಲ್ಲಾಪುರ ತಾಲೂಕಿನ ಮಾಗೋಡು ಪ್ರಕೃತಿ ಶಿಬಿರದ ಆವಾರದಲ್ಲಿ ವಿಶ್ವ ಕಪ್ಪೆ ದಿನದ ಆಚರಣೆಯನ್ನ ಮಾಡಲಾಯಿತು.
ಕಾರ್ಯಕ್ರಮ ಉದ್ಘಾಟಿಸಿದ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಎರಡ್ನೂರ ಮೂವತ್ತು ವಿವಿಧ ಪ್ರಭೇದದ ಕಪ್ಪೆಗಳಿದ್ದು ಅವುಗಳ ಸಂರಕ್ಷಣೆ ಮನುಕುಲದ ಜವಾಬ್ದಾರಿಯಾಗಿದೆ. ಮನುಷ್ಯನ ನಡೆ ಪ್ರಕೃತಿಯೆಡೆಗೆ ಸಾತ್ವಿಕವಾಗಿ ಸಾಗಬೇಕಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ಕೃತ್ಯ ವಿಕೃತಿಯಾಗುತ್ತಿರುವುದು ವಿಷಾದದ ಸಂಗತಿಯಾಗಿದೆ. ಭೂಮಿಯ ಮೇಲೆ ಜೀವಿಗಳ ಆಹಾರ ಸರಪಳಿ ಮತ್ತು ಅವುಗಳ ಪ್ರಾಮುಖ್ಯತೆ ಎಷ್ಟೆಂಬುದನ್ನು ಅರಿತುಕೊಳ್ಳುವ ಮಹತ್ವಾಕಾಂಕ್ಷೆಯಿಂದ ವಿಶ್ವ ಕಪ್ಪೆ ದಿನ ಆಚರಿಸುತ್ತಿರುವುದು ಅರ್ಥಪೂರ್ಣವಾಗಿದೆ ಎಂದರು.
ನಮ್ಮ ಜೀವ ಸಂಕುಲದಲ್ಲಿ ಆ, ಜೀವ ವೈವಿಧ್ಯತೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ನಾನು ಚಿಕ್ಕವನಿದ್ದಾಗ ನಾವು ಸಹ ರೈತಾಪಿ ಕೆಲಸ ಮಾಡಿದ್ವಿ. ನಾವು ಭತ್ತ ಬೆಳೀತಿದ್ದಾಗ ಸೊ ಹಾವುಗಳಿರ್ತಿತ್ತು, ಇಲಿಗಳು ಇರ್ತಿತ್ತು, ಕಪ್ಪೆಗಳು ಇರ್ತಿತ್ತು. ನಾವೇನ್ ಮಾಡ್ತಿದ್ವಿ, ಈ ಕೆರೆ ಹಾವು ಇರ್ತಿತ್ತಲ್ಲ, ಕೆರೆ ಹಾವುಗಳನ್ನ ಸಾಕ್ತಿದ್ವಿ. ನಾವು ಮೂಲತಃ ಕೋಲಾರ ಜಿಲ್ಲೆಯಲ್ಲಿ ಭತ್ತ ಬಹಳ ಈಗ ಕಡಿಮೆ ಆಗಿದೆ, ಮುಂಚೆ ಬಹಳ ನಾವು ಬೆಳೀತಾ ಇದ್ವಿ. ನಾವು ಹಾವು ಏನ್ ಮಾಡುತ್ತೆ, ಒಂದೊಂದ್ಸಲ ಅದು ಹೋದಾಗ ಭತ್ತದ ಪೈರಿನೆಲ್ಲ ಹಿಂಗೆ ಬಿದ್ದ್ಬಿಡುತ್ತೆ. ಸುಮಾರು ಬಿದ್ದೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಹಾವನ್ನು ಸಾಯಿಸ್ತಾ ಇದ್ವಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಂದೊಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನರಸಿಂಹ ಕೋಣೆಮನೆ, ಭಾರತದ ಸಂವಿಧಾನ ನಮಗೆ ಮಾತ್ರ ಜೀವಿಸುವ ಹಕ್ಕು ನೀಡಿದೆ ಎಂಬಂತೆ ನಡೆದುಕೊಳ್ಳುತ್ತಿರುವುದು ದುರಂತವಾಗಿದೆ. ಭೂಮಿಯ ಮೇಲಿನ ಪ್ರತಿ ಜೀವಿಗೂ ಬದುಕುವ ಹಕ್ಕು ನೀಡಲಾಗಿದೆ ಎನ್ನುವುದನ್ನು ಅರ್ಥೈಸಿಕೊಳ್ಳಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಅದಿತಿ ಭಟ್ ಪ್ರಾರ್ಥಿಸಿದರು. ಇಡಗುಂದಿ ವಲಯ ಅರಣ್ಯಾಧಿಕಾರಿ ಶಿಲ್ಪಾ ನಾಯ್ಕ್ ಸ್ವಾಗತಿಸಿದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಿಮವತಿ ಭಟ್ ಪ್ರಾಸ್ತಾವಿಕ ನುಡಿದರು. ಡಿಆರ್ಎಫ್ಒ ಲೋಕೇಶ್ ನಾಯ್ಕ್ ವಂದಿಸಿದ್ರು. ಗಸ್ತು ವನಪಾಲಕ ಕೆಂಚಪ್ಪ ಹಂಚಿನಾಳ ನಿರೂಪಿಸಿದ್ರು. ಸಭಾ ಕಾರ್ಯಕ್ರಮದ ನಂತರ ನಡೆದ ತಾಂತ್ರಿಕ ಉಪನ್ಯಾಸ ಕಾರ್ಯಾಗಾರದಲ್ಲಿ ಪರಶುರಾಮ್ ಭಜಂತ್ರಿ ಕಪ್ಪೆಗಳ ಜೀವನ ಕ್ರಮ, ಭೂಮಿಗೆ ಅವುಗಳ ಅವಶ್ಯಕತೆ ಮತ್ತು ಸಂತಾನೋತ್ಪತ್ತಿ ಪ್ರಕ್ರಿಯೆ ಕುರಿತು ಉಪನ್ಯಾಸ ನೀಡಿದರು. ವೇದಿಕೆಯಲ್ಲಿ ಯಲ್ಲಾಪುರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಜಿ ಹೆಗಡೆ, ಗ್ರಾಮಾರಣ್ಯ ಸಮಿತಿ ಅಧ್ಯಕ್ಷ ರಾಮಚಂದ್ರ ಭಟ್, ಮಂಚಿಕೇರಿ ವಲಯಾರಣ್ಯಾಧಿಕಾರಿ ಅಮಿತ್ ಚೌಹಾಣ್, ಸಂಪನ್ಮೂಲ ವ್ಯಕ್ತಿ ಸುಹಾಸ್ ಹೆಗಡೆ ಉಪಸ್ಥಿತರಿದ್ದರು. ಕಾರ್ಯಾಗಾರದಲ್ಲಿ ಯಲ್ಲಾಪುರ ವಿವಿಧ ಶಾಲೆಗಳ ಮಕ್ಕಳು, ಸ್ಥಳೀಯ ನಾಗರಿಕರು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಗೋಕರ್ಣದಲ್ಲಿ ರುಚಿಕರ ಕಾಡು ಹಣ್ಣುಗಳು ಪ್ರವಾಸಿ ತಾಣದಲ್ಲಿ ಮಾರುಕಟ್ಟೆಗೆ ಬಂದಿದ್ದು, ಬೇಸಿಗೆಯ ಹಣ್ಣಿನ ಹಂಗಾಮ ಪ್ರಾರಂಭವಾಗಿದೆ.
ರಸ್ತೆಯಂಚಿನಲ್ಲಿ ಕುಳಿತು ಹಣ್ಣು ಮಾರುವ ಮಹಿಳೆಯರು ತಮ್ಮ ಆಡುಭಾಷೆಯಲ್ಲಿ ಪ್ರವಾಸಿಗರಿಗೆ ಬಗೆ ಬಗೆಯ ಕಾಡು ಹಣ್ಣುಗಳನ್ನ ನೀಡುತ್ತಾ ವ್ಯಾಪಾರ ಮಾಡ್ತಿದ್ದಾರೆ. ನೇರಳೆ ಹಣ್ಣು, ಸಂಪಿಗೆ ಹಣ್ಣು ಸೇರಿದಂತೆ ವಿವಿಧ ಜಾತಿಯ ಹಣ್ಣು ಬಂದಿದ್ದು, ಅಂಕೋಲ ತಾಲೂಕಿನ ಬೆಳಸೆ, ಹೊಸಗದ್ದೆ ಭಾಗದ ಹಾಲಕ್ಕಿ ಒಕ್ಕಲಿಗ ಮಹಿಳೆಯರು ಮುಂಜಾನೆ ಬಂದು ವ್ಯಾಪಾರ ಮಾಡಿ ತೆರಳ್ತಾರೆ. ಬೆಟ್ಟಗಳಲ್ಲಿರುವ ಗಿಡಗಳಿಂದ ಪ್ರತಿದಿನ ಕೊಯ್ದು ತಾಜಾ ಹಣ್ಣನ್ನ ತಂದು ಮಾರೋದು ವಿಶೇಷವಾಗಿದ್ದು, ಶ್ರಮದಾಯಕ ಬದುಕಿನಲ್ಲಿ ಬರುವ ಅಲ್ಪ ಆದಾಯವನ್ನ ತಮ್ಮ ಸಂಸಾರಕ್ಕೆ ಬಳಸುತ್ತಾರೆ. ಇನ್ನು ಹಣ್ಣನ್ನ ಎಲೆಯ ಕೊಟ್ಟೆಯಲ್ಲಿ ತುಂಬಿ ನೀಡೋದು ಬಹು ಆಕರ್ಷಕವಾಗಿದ್ದು, ವಿದೇಶಿಗರು, ಹೊರರಾಜ್ಯದ ಪ್ರವಾಸಿಗರು ಇದನ್ನ ಕೊಳ್ಳಲು ಮುಗಿಬೀಳ್ತಾರೆ.
ಬಿಸಿಲಿನ ಬೇಗೆ ಪ್ರಾರಂಭವಾಗಿದೆ. ಮನುಷ್ಯರ ಜೊತೆಯಲ್ಲಿ ನೀರು ಮೂಕ ಪ್ರಾಣಿಗಳಿಗೆ ಈ ಬೇಸಿಗೆಯಲ್ಲಿ ಅತ್ಯಂತ ಅಗತ್ಯತೆ ಇದೆ. ನೀರಿಗಾಗಿ ದನಕರುಗಳು ಹಾಹಾಕಾರ ತೆಗೆಯುತ್ತವೆ. ಬೇಲೆಕೇರಿಯ ಪರಿಸರ ಪ್ರೇಮಿ, ಪ್ರಕೃತಿಯ ಆರಾಧಕ, ಪ್ರಾಣಿಗಳನ್ನ ತನ್ನ ಸ್ವಂತ ಮಕ್ಕಳಂತೆ ಪ್ರೀತಿಸುವ ಕೇಶವಾನಂದ ನಾಯಕ್ ಪ್ರಾಣಿಗಳಿಗೆ ನೀರನ್ನ ನೀಡ್ತಿದ್ದಾರೆ.
ಬೇಲೆಕೇರಿಯ ಹೃದಯ ಭಾಗದಲ್ಲಿ ರಸ್ತೆಯ ಪಕ್ಕ ನೀರಿನ ಟ್ಯಾಂಕ್ ಇಟ್ಟು ಇವರ ಮನೆಯ ಆವರಣದ ಹೊರಭಾಗದಲ್ಲಿ ಮನೆಯೊಳಗಿನ ನೀರನ್ನ ಟ್ಯಾಂಕ್ಗೆ ತುಂಬಿಸಿದಾಗ ಹಸು ಕರುಗಳು ಓಡುತ್ತಲೇ ಬಂದು ನೀರನ್ನ ಕುಡಿಯುವ ದೃಶ್ಯ ಪ್ರಾಣಿ ಪ್ರಿಯರ ನೆಮ್ಮದಿಗೆ ಕಾರಣವಾಗಿದೆ. ಮನುಷ್ಯ ಹುಟ್ಟುತ್ತಾನೆ, ಸಾಯುತ್ತಾನೆ, ಆದರೆ ಇವೆರಡರ ನಡುವಿನ ಜೀವನದಲ್ಲಿ ನಾವು ಮಾಡಿರುವ ಕಾಯಕಗಳು ಶಾಶ್ವತವಾಗಿರುತ್ತವೆ ಎನ್ನುತ್ತಾರೆ ಕೇಶವಾನಂದ ನಾಯಕ್. ಅದೆಷ್ಟು ದನಕರುಗಳಿಗೆ ನೀರು ನೀಡೋದು, ಸುತ್ತಮುತ್ತಲಿನ ನಾಗರಿಕರಿಗೆ ನೀರು ನೀಡೋದು, ಪರಿಸರದ ಕಾಳಜಿ ಮೆರೆದು ಸಮುದ್ರ ತೀರದಲ್ಲಿ ಗಿಡಗಳನ್ನ ನೆಟ್ಟು ಪ್ರವಾಸಿಗರಿಗೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಮಾಡಿ ಕೇಶವಾನಂದ ನಾಯಕ್ ಗೋವುಗಳನ್ನ ರಕ್ಷಿಸುತ್ತಿದ್ದಾರೆ.
ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಯಾವ ಕ್ಷೇತ್ರ ಎನ್ನುವುದು ಸಿದ್ದರಾಮಯ್ಯರಿಗೆ ಗ್ಯಾರಂಟಿ ಇಲ್ಲ. ಆದರೆ ರಾಜ್ಯದ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡ್ತಿದ್ದಾರೆ ಎಂದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ವ್ಯಂಗ್ಯವಾಡಿದರು.
ಸೋಮವಾರ ತಾಲೂಕಿನ ಕರಗಿನಕೊಪ್ಪ ಗ್ರಾಮದ ಬಳಿ ನಡೆದ ಬಿಜೆಪಿ ಕಾರ್ಯಕರ್ತರ ಬೃಹತ್ ಸಮಾವೇಶ ಉದ್ಘಾಟಿಸಿ ಅವರು ಮಾತನಾಡಿದರು. ಸಿದ್ದರಾಮಯ್ಯ ಯಾವುದೇ ಕ್ಷೇತ್ರದಲ್ಲಿ ನಿಂತರೂ ಗೆಲ್ಲೋದು ಗ್ಯಾರಂಟಿ ಇಲ್ಲ. ಆದರೂ ಸಹ ಕೆಲವು ಯೋಜನೆಗಳನ್ನ ಗ್ಯಾರಂಟಿ ಕೊಡುತ್ತೇವೆಂದು ಗ್ಯಾರಂಟಿ ಕಾರ್ಡ್ ಕೊಡುತ್ತಿರೋದು ಹಾಸ್ಯದ ಸಂಗತಿಯಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದು ಕನಸಿನ ಮಾತು ಎಂದ ಅವರು, ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾಗ ಈ ಗ್ಯಾರಂಟಿ ಯೋಜನೆ ನೀಡಲು ಆಗಲಿಲ್ಲ, ಈಗ ಯಾವುದೇ ಅಧಿಕಾರವಿಲ್ಲದಾಗ ಗ್ಯಾರಂಟಿ ಕಾರ್ಡ್ ನೀಡ್ತಿದ್ದಾರೆ ಎಂದರು. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸತ್ತು ಹೋಗಿದೆ. ರಾಹುಲ್ ಗಾಂಧಿ ಕಾಲಿಟ್ಟಲ್ಲಿ ಪಕ್ಷದ ಒಬ್ಬ ಅಭ್ಯರ್ಥಿಯೂ ಜಯಗಳಿಸೋದಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ದೇಶಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಎಲ್ಲರೂ ಬಿಜೆಪಿ ಪಕ್ಷಕ್ಕೆ ಮತ ನೀಡುವಂತೆ ಅವರು ವಿನಂತಿಸಿದರು. ಈ ಸಮಾವೇಶಕ್ಕೆ ಸೇರಿರುವ ಜನಸಮೂಹ ನೋಡಿದ್ರೆ ಇದು ಸಮಾವೇಶವಲ್ಲ, ಗೆಲುವಿನ ವಿಜಯೋತ್ಸವ ಎನ್ನಬಹುದು ಎಂದರು.
ಹುಬ್ಬಳ್ಳಿಯಲ್ಲಿದ್ದು ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ್ರು, ಇಲ್ಲ ನೀವು ಈ ಕಾರವಾರ ಜಿಲ್ಲೆಗೆ ಹೋಗಬೇಕು ಒಂದು ಒಂದು ದಿವಸ, ಇವತ್ತೇನೋ ಮುಂಡಗೋಡು ಮತ್ತು ಮಧ್ಯಾಹ್ನ ಸಿರ್ಸಿ ಕ್ಷೇತ್ರಕ್ಕೆ ಅಂತ ಹೇಳಿದ ಮೇಲೆ ಬೇರೆ ಕಾರ್ಯಕ್ರಮ ರದ್ದು ಮಾಡಿ ವಿಶೇಷವಾಗಿ ಇವತ್ತು ಮುಂಡಗೋಡಕ್ಕೆ ಬರುವಂಥದ್ದಾಯಿತು. ಇಲ್ಲಿ ಬಂದ ಮೇಲೆ ನನಗೆ ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲೆಲ್ಲಿ ನಾನು ವಿಜಯ ಸಂಕಲ್ಪ ಯಾತ್ರೆಗೆ ಹೋಗಿದ್ರೆ ಇದೇ ರೀತಿಯಾದಂಥ ಅಭೂತಪೂರ್ವವಾದಂಥ ಜನರ ಬೆಂಬಲ ಇದೆ, ನಮ್ಮ ಕಾರ್ಯಕರ್ತರ ಬೆಂಬಲ ಇದೆ. ಮತ್ತು ವಿಶೇಷವಾಗಿ ಈ ಮುಂಡಗೋಡು ತಾಲೂಕಿಗೆ ಬಂದಾಗ, ನಾನು ಹಿಂದೆ ಹಲವಾರು ಬಾರಿ ಕಾರವಾರ ಜಿಲ್ಲೆಗೆ ಬಂದೇನೆ, ಮಂತ್ರಿ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ. ಆದರೆ ಇವತ್ತು ಇಲ್ಲಿ ಬಂದಾಗ ಈ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಇವತ್ತೇನು ನೀವು ಸೇರಿದ್ರೆ ಬಹುಶಃ ಹದಿನೈದು ಇಪ್ಪತ್ತು ಸಾವಿರ ಜನ. ಇದು ನಮ್ಮ ಪ್ರಮೋದ್ ಹೆಗಡೆ ಹೇಳಿದಾಗ ಇತಿಹಾಸ ಇದೆ, ಇದೊಂದು ಇತಿಹಾಸನ. ಈ ರೀತಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಬ್ಲಿಕ್ ಮೀಟಿಂಗ್ಸು ನಾ ಕಾರವಾರ ಜಿಲ್ಲೆಯಲ್ಲಿ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ. ಇದೊಂದು ಇತಿಹಾಸ.
ಹೀಗಾಗಿ ನಾನು ಹೇಳ್ತೇನೆ, ಇದು ವಿಜಯ ಸಂಕಲ್ಪ ಯಾತ್ರೆ ಅಲ್ಲ, ಇದೊಂದು ವಿಜಯೋತ್ಸವದ ಯಾತ್ರೆ, ವಿಜಯೋತ್ಸವದ ಯಾತ್ರೆ. ಒಂದು ಮಾತನ್ನು ಹೇಳ್ತೀನಿ, ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವ ಇದೆ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾರೆ.
ನಂತರ ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ಈ ಕ್ಷೇತ್ರವು ಇಪ್ಪತ್ತೈದು ವರ್ಷ ಆಳಿದವರು ಈ ತಾಲೂಕಿನ ಜನರಿಗಾಗಿ ಒಂದು ಕೈಗಾರಿಕೆ ಕೇಂದ್ರ ಸ್ಥಾಪಿಸಲಿಲ್ಲ, ತಾಲೂಕಿನ ರೈತರಿಗಾಗಿ ನೀರಾವರಿ ಯೋಜನೆ ತರಲಿಲ್ಲ, ರಸ್ತೆಗಳ ಅಗಲೀಕರಣ ಮಾಡಲಿಲ್ಲ, ಹಳ್ಳಿಗಳ ಮೂಲಭೂತ ಸೌಕರ್ಯಕ್ಕೆ ಗಮನ ಹರಿಸಲಿಲ್ಲ. ಈ ತಾಲೂಕಿನ ಜನರು ಪ್ರೀತಿ ವಿಶ್ವಾಸದ ಜನರು. ಇಂತಹ ಜನರಿಗೆ ಯಾವುದೇ ಸೌಲಭ್ಯಗಳನ್ನು ಒದಗಿಸದೆ ವಂಚಿಸಿದ್ದಾರೆ. ಹತ್ತಾರು ವರ್ಷಗಳ ಹಿಂದೆ ನೀರಾವರಿ ಸೌಲಭ್ಯ ಕಲ್ಪಿಸಿದ್ರೆ ಇಲ್ಲಿನ ರೈತರ ಮನೆಗಳಲ್ಲಿ ಕಾರುಗಳಿರ್ತಿದ್ದವು. ಜನರು ಸಂಕಷ್ಟದಲ್ಲಿದ್ದಾಗ ನೆನಪು ಆಗ್ಲಿಲ್ಲ. ಈಗ ಚುನಾವಣೆ ಬಂದಿದೆ, ಇವರಿಗೆ ಜನರು ನೆನಪಾಗ್ತಿದ್ದಾರೆ ಎಂದು ಪರೋಕ್ಷವಾಗಿ ದೇಶಪಾಂಡೆ ವಿರುದ್ಧ ಹರಿಹಾಯ್ದರು. ಯಲ್ಲಾಪುರ ಕ್ಷೇತ್ರದಲ್ಲಿ ಬಿಜೆಪಿಯ ಜಯ ಸಾಧಿಸಲಿದ್ದು, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂದರು.
ಪಾರ್ಟಿಯ ನಮ್ಮ ಹಿಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಇವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಮತ್ತು ಜಗದೀಶ್ ಶೆಟ್ಟರ್ ಅಂತ ಹಿರಿಯ ನಾಯಕರು ಈ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿಯ ಬಗ್ಗೆ ಸಚಿವ ಸಂಪುಟದ ಒಳಗೆ ಮತ್ತು ಹೊರಗೆ ಅಧಿಕೃತವಾಗಿ ಜಗದೀಶ್ ಶೆಟ್ಟರ್ ಅವರು ಮಂತ್ರಿ ಇಲ್ಲದೆ ಇರ್ಬೋದು, ಆದರೆ ನಾವು ಮಂತ್ರಿ ಇದ್ದವಕ್ಕಿಂತ ಜಾಸ್ತಿ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕರು ನಮ್ಮ ಜಗದೀಶ್ ಶೆಟ್ಟರ್ ಅವರು. ಅವೆಲ್ಲ ಶಕ್ತಿಯನ್ನು ಬಳಸಿ ಕ್ಷೇತ್ರ ಸರ್ವಾಂಗೀಣ ಪ್ರಗತಿಯನ್ನ ಮಾಡಬೇಕಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಎಲ್ಲ ಕ್ಷೇತ್ರ ಅಭಿವೃದ್ಧಿ ನಾನು ಕೇಳ್ತೇನೆ. ಮೂವತ್ತು ವರ್ಷಗಳ ಕಾಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಎಂಟು ಮುಖ್ಯಮಂತ್ರಿಗಳ ಕಿಶಲ್ ಹಾಕೊಂಡಿರ್ತಕ್ಕಂಥ ಮಹಾನ್ ನಾಯಕರು ಈ ಕ್ಷೇತ್ರವನ್ನು ಇಪ್ಪತ್ತೈದು ವರ್ಷ ಆಡಳಿತ ಮಾಡಿದ್ರು. ಪರ್ಮನೆಂಟ್ ಸಚಿವರು ಅಥವಾ ವಿರೋಧಿ ಪಕ್ಷ ನಾಯಕರು, ಕೈಗಾರಿಕಾ ಸಚಿವರು, ನಾನು ಕೇಳ್ತೇನೆ, ಒಂದೇ ಒಂದು ಕೈಗಾರಿಕೆ ನನ್ನ ಮುಂಡಗೋಡ ತಾಲೂಕಿಗೆ ತರಲಿಕ್ಕಾಗಲಿಲ್ಲ. ಒಂದೇ ಒಂದು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ನನ್ನ ಮುಂಡಗೋಡದ ರೈತ, ಕಷ್ಟ ಕಾಲ್ಕೊಡದೆ ಬಿದ್ದಂಥ ರೈತನಿಗೆ ಒಂದು ನೀರಾವರಿ ಯೋಜನೆ ತಂದು ಕೊಡೋದಕ್ಕಾಗಲಿಲ್ಲ. ಅದು ಬಿಡಿ, ಯಲ್ಲಾಪುರದ ಮುಂಡಗೋಡ ಇರ್ತಕ್ಕಂಥ ಸ್ಟೇಟ್ ಹೈವೇ ರಸ್ತೆ, ಆ ರಸ್ತೆಯನ್ನು ಐದೂವರೆ ಮೀಟರ್ ಆಗದ ರಸ್ತೆ ಮಾಡಿಕೊಡೋದಕ್ಕಾಗಲಿಲ್ಲ. ಇಡೀ ಮುಂಡಗೋಡ ತಾಲೂಕಿನ ಗ್ರಾಮಾಂತರ ಪ್ರದೇಶದಲ್ಲಿ ಪ್ರತಿ ಊರಿಗೆ ಸಿಮೆಂಟ್ ರಸ್ತೆ ಮಾಡಿಕೊಡ್ತಕ್ಕಂಥ ಯೋಗ್ಯತೆ ನಿಮ್ಗೆ ಇರಲಿಲ್ಲ. ಈ ಕ್ಷೇತ್ರಕ್ಕೆ ಬೇಕಾಗ್ತಕ್ಕಂಥ ಯಾವ ಕೆಲಸಗಳನ್ನು ಮಾಡೋದಕ್ಕೆ ನಿಮ್ಮ ಕಡೆ ಆಗಲಿಲ್ಲ. ಇವತ್ತೇನು ಭಾಷಣ ಮಾಡ್ತೀವಿ, ದಲಿತ ಸಮುದಾಯದ ಹೆಸರು ಹೇಳ್ತೀವಿ.
ಪ್ರಮೋದ್ ಹೆಗಡೆ ಮಾತನಾಡಿ, ಇಂದಿನ ಸಮಾವೇಶ ಇತಿಹಾಸವಾಗಿದೆ. ಜಿಲ್ಲೆಯಲ್ಲಿ ಇಂತಹ ಸಮಾವೇಶ ನಡೆದಿಲ್ಲ. ಕಾಂಗ್ರೆಸ್ ಘೋಷಣೆ ಮಾಡುವ ಪಕ್ಷ, ಬಿಜೆಪಿ ಮಾಡಿ ತೋರಿಸುವ ಪಕ್ಷ. ಅಭಿವೃದ್ಧಿ ಸುವರ್ಣಯುಗವಾಗಿದೆ. ಹೆಬ್ಬಾರವರು ಬಹಳ ಶ್ರಮದಿಂದ ಈ ಮಟ್ಟಕ್ಕೆ ಬಂದಿದ್ದಾರೆ. ಜಿಲ್ಲೆಯಲ್ಲಿ ಆರು ಕ್ಷೇತ್ರ ಗೆಲ್ಲುತ್ತೇವೆ ಎಂದರು. ಸಮಾವೇಶದಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಸಮಾವೇಶದಲ್ಲಿ ಎಲ್ಟಿ ಪಾಟೀಲ್, ಗುಡ್ಡಪ್ಪ ಕಾತೂರ್, ಅಶೋಕ್ ಚಲ್ವಾದಿ, ಸದಾನಂದ್ ಭಟ್ ಮಾತನಾಡಿದರು. ಈ ವೇಳೆ ಬಿಜೆಪಿ ಮುಖಂಡ ಕೆಜಿ ನಾಯ್ಕ್, ವಿವೇಕ್ ಹೆಬ್ಬಾರ್, ರವಿ ಹೆಗಡೆ ಹೂವಿನಮನೆ, ರವಿಗೌಡ ಪಾಟೀಲ್, ನಾಗಭೂಷಣ್ ಹಾವಣಗಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಭೋವಿವಡ್ಡರ್, ಸಿದ್ದಪ್ಪ ಹಡಪದ, ರಾಮಣ್ಣ ದೊಡ್ಮನಿ, ಪ್ರಮೋದ್ ದವಳೆ, ರೇಖಾ ಅಂಡಗಿ, ಮಹೇಶ್ ಹೊಸಕೊಪ್ಪ, ಸಂತೋಷ್ ತಳ್ವಾರ್, ಉಮೇಶ್ ಬಿಜಾಪುರ, ವೈಪಿ ಪಾಟೀಲ್, ದೇವು ಪಾಟೀಲ್ ಇತರರು ಇದ್ದರು.
ಭಾರತೀಯ ಜನತಾ ಪಕ್ಷದ ವಿಜಯ ಸಂಕಲ್ಪ ಯಾತ್ರೆಗೆ ಮಾದನಗೇರಿಯಲ್ಲಿ ರವಿವಾರ ಸಂಜೆ ಭವ್ಯ ಸ್ವಾಗತ ಕೋರಲಾಯಿತು.
ಪೂಜೆ ನೆರವೇರಿಸಿ ಜಯಘೋಷದೊಂದಿಗೆ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೋಟಾ ಶ್ರೀನಿವಾಸ್ ಪೂಜಾರಿ, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ, ವಿಜಯ ಸಂಕಲ್ಪ ಯಾತ್ರೆಯ ಜಿಲ್ಲಾ ಸಂಚಾಲಕರಾದ ನಾಗರಾಜ್ ನಾಯಕ್ ತೊರ್ಕೆ, ಪಕ್ಷದ ಜಿಲ್ಲಾಧ್ಯಕ್ಷ Venkatesh Nayak, N S Hegde, Chandru Esale, K G Naik, doctor G G Hegde, G S Gunga, ಗ್ರಾಮ ಅಧ್ಯಕ್ಷರಾದ ಮಂಜುನಾಥ್ ಜನ್ನು, ಆನಂದು ಕವರಿ, ವಿನೋದ್ ರಾಯಲ್ ಕೇರಿ, ನಾಗರತ್ನ ಗಾಂವ್ಕರ್, ಶಿವಾನಿ ಶಾಂತರಾಮ್, ಧನಶ್ರೀ ಅಂಕೋಲೇಕರ್, ಮಹೇಶ್ ನಾಯಕ್, ಸಂದೀಪ್ ಗಂಗೊಳ್ಳಿ, ನಾಗರಾಜ್ ಹಿತ್ತಲಮಕ್ಕಿ, ಕುಮಾರ್ ಮಾರ್ಕಾಂಡೆ, ಸಂದೀಪ್ ಅಗಸಾಲಿ, ಸದಾನಂದ್ ನಾಯ್ಕ್, ದತ್ತಾ ನಾಯ್ಕ್, ನಾರಾಯಣ್ ನಾಯ್ಕ್, ರಮೇಶ್ ಪ್ರಸಾದ್, ಸುಬ್ಬುಗೌಡ, ರಾಘುಗೌಡ, ಜಗದೀಶ್ ಅಂಬಿಗ, ದೇವರಾಯ್ ಪಟ್ಗಾರ್, ದೇವಿದಾಸ್ ನಾಯಕ್ ಹಾಗೂ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದು ಕುಮಟಾ ಹೊನ್ನಾವರ ಕ್ಷೇತ್ರದ ವಿಜಯ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.